ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಬರೋ ಗುರು ಪೌರ್ಣಮಿ ದಿವಸ ನಮ್ಮ ಅಣ್ಣ ತಮ್ಮಂದಿರೆಲ್ಲ ಸೇರಿ ಇಲ್ಲಿ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಿಸುವಂತ ಆ ತಾಯಿ ಶಕ್ತಿ ಕೊಟ್ಟಿದ್ದಾರೆ.
ಇಲ್ಲಿ ಬರುವಂಥ ಭಕ್ತಾದಿಗಳು ಎಲ್ಲರೂ ಹರಕೆಯನ್ನು ತೀರಿಸುವುದೇ ಈ ತಾಯಿಯ ಮಹತ್ವದ ಒಂದು ವಿಶೇಷ.
ಏನೇ ಕಷ್ಟ ಅಂತ ಬಂದ್ರೂ ತಾಯಿ ನೆರವೇರಿಸ್ಕೊಡ್ತಾಳೆ.
hiriyuru ವಿಧಾನಸಭಾ ಕ್ಷೇತ್ರದಲ್ಲಿ ಗುರುಪೂರ್ಣಿಮೆಯ ಪ್ರಯುಕ್ತ hiriyuru banashankari ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಇಂದು banashankari ದೇವಿಗೆ ಅದ್ಧೂರಿಯಾಗಿ ಅಭಿಷೇಕ, ಹೂವಿನ ಅಲಂಕಾರ, ಉತ್ಸವ ಮತ್ತು ಅನ್ನದಾಸೋಹವನ್ನು ಏರ್ಪಡಿಸಿದ್ದರು. ಪೂಜೆಯ ಮುಖ್ಯ ಸೇವಾಕರ್ತರಾಗಿ ಶ್ರೀನಿವಾಸಪ್ಪನವರ ಮಕ್ಕಳಾದ ನಾರಾಯಣಕುಮಾರ್, ತಿಮ್ಮರಾಜು, ಪುರುಷೋತ್ತಮ್ ಮತ್ತು ಕುಟುಂಬದವರು ಹಾಗೂ ಇನ್ನಿತರ ಭಕ್ತಾದಿಗಳಾದ ಎ. ಕೃಷ್ಣಮೂರ್ತಿ, ಡಿ. ಕೃಷ್ಣಭಾಗ್ಯ, ಶ್ರೀಮತಿ ವಸಂತಮ್ಮ ಮತ್ತು ಪಿ. ಚಂದ್ರಶೇಖರ್, ಶ್ರೀಮತಿ ಗಿರಿಜಮ್ಮ, ಲೇಟ್ ಬಸವರಾಜು ಮತ್ತು ಮಕ್ಕಳು ಹಾಗೂ ಶ್ರೀಕಾಂತ್ ಮತ್ತು ಕುಟುಂಬದವರು ಎಲ್ಲರೂ ಸೇರಿ ಪೂಜೆ ಕಾರ್ಯಕ್ರಮದ ಜವಾಬ್ದಾರಿಯನ್ನ ವಹಿಸಿಕೊಂಡಿದ್ದರು. ಒಟ್ಟಾರೆ ಎಲ್ಲ ಭಕ್ತಾದಿಗಳು ಸೇರಿ ಶ್ರೀದೇವಿಯ ಕೃಪೆಗೆ ಪಾತ್ರರಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
banashankari ದೇವಸ್ಥಾನ ಅಮ್ಮನವರ ಪ್ರತಿ ವರ್ಷ ಪೌರ್ಣಮಿ ಒಂದು ದಿನಂಪ್ರತಿ ಪೂಜೆ ಪುನಸ್ಕಾರಗಳು ಚೆನ್ನಾಗಿ ನಡೀತಾ ಇದೆ. ಪ್ರತಿ ಪೌರ್ಣಮಿಗೂ ಬೆಂಗಳೂರಿಂದ ಬಂದು ಅನ್ನ ಸಹ ಅನ್ನದಾನ ಉತ್ಸವವನ್ನು ಮಾಡಿಕೊಂಡು ತ್ಯಾರಮಲ್ಲೇಶ್ವರ ದೇವಸ್ಥಾನಕ್ಕೆ ಹೋಗಿ, ಆಂಜನೇಯ ದೇವಸ್ಥಾನಕ್ಕೆ ಹೋಗಿ, ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ, ಪಾಂಡುರಂಗ ದೇವಸ್ಥಾನಕ್ಕೆ ಹೋಗಿ ವಿಜೃಂಭಣೆಯಿಂದ ಮತ್ತೆ ಪುನರ್ ದೇವಸ್ಥಾನಕ್ಕೆ ಬಂದು ವಿಜೃಂಭಣೆ. ಆಗ ಮಹಾಮಂಗಳಾರತಿ ಪ್ರಸಾದ ವಿನಿಯೋಗ ನಡೆಯುತ್ತೆ.
ದೇವಸ್ಥಾನದ ವಿಶೇಷತೆ ಏನು ಸ್ವಾಮಿ, ಒಂದು ಸಣ್ಣದಾಗಿ ಹೇಳೋದಾದ್ರೆ?
ದೇವಸ್ಥಾನದ ವಿಶೇಷತೆ ಏನಂದರೆ, ಇಲ್ಲಿ ಬರುವಂಥ ಭಕ್ತಾದಿಗಳು ಎಲ್ಲರೂ ಅವರವರ ಅನುಗ್ರಹ ಅರ ಆರೈಕೆ ಹರಕೆಯನ್ನು ತೀರಿಸುವುದೇ ಈ ಮಹತ್ವದ ಒಂದು ವಿಶೇಷ.
ಇವತ್ತೇನೆಲ್ಲ ಅಲಂಕಾರ ಇತ್ತು ಸ್ವಾಮಿ?
ಇವತ್ತು ಬೃಹತ್ ಅಲಂಕಾರ ಉತ್ಸವ ಮೂರ್ತಿಗೂ ಹಾಗೂ ಶಿಲಾನ್ಯಾಸ ಮೂರ್ತಿಗೂ ಬಹಳ ಬೃಹತ್ಕರವಾದ ಅಲಂಕಾರ. ಪ್ರತಿ ಹುಣ್ಣಿಮೆಗೂ ಬಹಳಷ್ಟು ಪೂಜೆ ಚೆನ್ನಾಗಿ ನಡೀತಾ ಇದೆ. ಬಂದ ಬಂದ ಬಂದಂಥ ಭಕ್ತಾದಿಗಳಿಗೂ ಅನ್ನಪ್ರಸಾದ ವಿನಿಯೋಗ ಇರುತ್ತೆ, ಯಾವುದಕ್ಕೂ ಕೊರತೆ ಇಲ್ಲ, ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಭಕ್ತಾದಿಗಳು ತದೇ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೆರವೇರಿಸಿ ಕೊಡ್ತಾರೆ.
ಅಮ್ಮ ಎಲ್ಲರಿಗೂ
ಅಮ್ಮ ಎಲ್ಲರಿಗೂ ಅನುಗ್ರಹವನ್ನು ಕೊಟ್ಟು ಕಾಪಾಡಲಿ ಅಂತಂದು ನನ್ನ ಹಾರೈಕೆ ಹಾರೈಸ್ತೀನಿ.
ಇದು banashankari devi. ಇದು ಪ್ರತಿ ಪೌರ್ಣಮಿಲೂ ಆ, ಪ್ರತಿ ಪೌರ್ಣಮಿಲೂ ಒಳ್ಳೆ ಪೂಜೆ ಆಗ್ತಾ ಇದೆ, ಮತ್ತೆ ಅನ್ನ ಸಂತರ್ಪಣೆ ಆಗ್ತಾ ಇದೆ. ಪ್ರತಿ ಫೆಬ್ರವರಿ ಪೌರ್ಣಮಿಗೆ ಇಲ್ಲಿ ಜಾತ್ರೆ ನಡೆಯುತ್ತೆ. ಇಲ್ಲಿ ಕೇಳಿ ಯಾವ ಹರಕೆ ಕೇಳ್ಕೊಂಡು ಚೆನ್ನಾಗಿ ನಡೆಯುತ್ತೆ. ಬ- ಬಹಳ ಶಕ್ತಿ ದೇವತೆ ಇದು. ಆ, ಇವತ್ತು ಆ, ಆಷಾಢ ಆಷಾಢ ಮಾಸದಲ್ಲಿ ಬರೋ ಪೌರ್ಣಮಿಲಿ ಒಂದು ಪ್ರತಿ ಅಣ್ಣ ನಾವು ನಮ್ಮ ಎಸ್ ನಾರಾಯಣ ಕುಮಾರ್ ಅವರ ತಮ್ಮಂದಿರಾದ ತಿಮ್ಮರಾಜು, ಪುರುಷೋತ್ತಮ್ ಮೂರು ಜನ ಸೇರಿ ಇಲ್ಲಿ ಆ, ಬ- ಪ್ರತಿ ಆಷಾಢ ಮ- ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಬರೋ ಗುರು ಪೌರ್ಣಮಿ ದಿವಸ ನಾವು ಅಣ್ಣ ಸೇರಿ ಇಲ್ಲಿ ಉತ್ಸವ ಮಾಡಿ ಆ, ಕೆಲವು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಿಸುವಂತ ಆ, ತಾಯಿ ಶಕ್ತಿ ಕೊಟ್ಟಿದ್ದಾರೆ. ಇವರು ಶಕ್ತಿ ದೇವತೆ, ಏನೇ ಕೇಳ್ಕೊಂಡ್ರು ಇಲ್ಲಿ ನೆರವೇರುತ್ತೆ. ನಾವು ಪ್ರತಿ ವರ್ಷ ಪ- ಆರು ತಿಂಗಳಿಗೆ, ಮೂರು ತಿಂಗಳೆಲ್ಲ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇರ್ತೀವಿ. ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಹಾಂ, ಹೇಳಿ ಸರ್.
ಎಲ್ಲ ಭಕ್ತಾದಿಗಳಿಗೆ ನಮಸ್ಕಾರ. ಇದು hiriyuru banashankari ದೇವಸ್ಥಾನ. ಇದು ಸುಮಾರು ನೂರಾರು ವರ್ಷದಿಂದ ಇದೆ. ಇದು ಅರವತ್ತೇಳನೇ ಇಸ್ವಿಲಿ ಜೀರ್ಣೋದ್ಧಾರ ಆಗಿ ನಮ್ಮ ಹಿರೀಕರು ಬೆಂಗಳೂರಿಂದ ಬಂದು ದೇವಸ್ಥಾನ ನಿರ್ಮಾಣ ಮಾಡಿರೋದು. ಆಮೇಲೆ ದಿನೇ ದಿನೇ ಭಕ್ತಾದಿಗಳು ಬರ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರತಿ ಫೆಬ್ರವರಿಯಲ್ಲಿ ಬರೋ ಭರತ್ ಪೌರ್ಣಮಿ ದಿವಸ ಮೂರು ದಿವಸ ಬ್ರಹ್ಮರಥೋತ್ಸವ ನಡೆಯುತ್ತೆ. ಆವತ್ತು ಮೂರು ದಿನಕ್ಕೂ ಸೇರಿ ಹೆಚ್ಚು ಕಡಿಮೆ ಸಾವಿರಾರು ಜನ ಬಂದು ಮೂರು ದಿನ ನಿರಂತರವಾಗಿ ಅನ್ನದಾನ ನಡೆಯುತ್ತೆ. ಹಿರಿಯೂರಾದ್ಯಂತ ಅಮ್ಮನವ್ರನ್ನ ಬ್ರಹ್ಮರಥೋತ್ಸವದಲ್ಲಿ ತೇರದಲ್ಲಿ ಮೆರವಣಿಗೆಲ್ಲ ಕರ್ಕೊಂಡೋಗಿ ಸಂಜೆ ಹೂವಿನ ಅಲಂಕಾರದ ರಥೋತ್ಸವನೂ ಇರುತ್ತೆ. ಆಮೇಲೆ ದಿನೇ ದಿನ ವೃದ್ಧಿ ಆಗ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ನಾವು ಪ್ರತಿ ಹುಣ್ಣಿಮೆ ದಿವಸ ಅನ್ನದಾನ ಏರ್ಪಾಟು ಮಾಡಿ ಅದನ್ನು ಪೂಜೆ ನೆರವೇರಿಸ್ತಾ ಇದ್ದೀವಿ. ಒಂದು ಹೆಚ್ಚು ಕಡಿಮೆ ಒಂದು ಎರಡು ವರ್ಷದಿಂದ ಮಾಡ್ತಾ ಇದ್ದೀವಿ. ಇದು ನಿರಂತರವಾಗಿ ನಡೀತಾ ಇದೆ ಸೇವೆ. ತಾವು ಭಕ್ತಾದಿಗಳು ಬಂದು ಭಾಗವಹಿಸ್ಬೋದು.
ತುಂಬ ಶಕ್ತಿಯುತವಾದ ದೇವರು ಇಲ್ಲಿ ಈ ಬನಶಂಕರಮ್ಮ. ಏನೇ ಕಷ್ಟ ಅಂತ ಬಂದ್ರೂ ತಾಯಿ ನೆರವೇರಿಸ್ಕೊಡ್ತಾಳೆ.